ಬರೀ ವ್ಯೂ ಪಾಯಿಂಟ್ ನೋಡೋಕೆ ಹೋಯ್ದೋ, ಬೇರೆ ಏನೂ ಮಾಡಿಲ್ಲ. ನಮಸ್ಕಾರ ಗುರು, ಸೆಕೆಂಡ್ ವೀಡಿಯೋಗೆ.
ವಿಶ್ರಾಂತಿ ಪಡೆಯೋದಕ್ಕೆ ಒಳ್ಳೆ ಜಾಗ ಹುಡಿಕೊಂಡಿದ್ದಾರೆ ಗುರು. ಈ ಜಾಗದಲ್ಲೇ ಒಂದು ಗುಡಿಸ್ಲಾಕೊಂಡ್ಬಿಡ್ಬೇಕು ಅನಿಸ್ತೈತೆ.
ಇನ್ನೂರಿಂದ ನಾನ್ನೂರು ಮೆಟ್ಲುಗಳವೆ ಅಂದ್ಕೊಂಡಿದ್ದೆ.
ಇನ್ನೂ ತುಂಬ ದೂರ ಐತೆ ಗುರು. ಹತ್ತಿ ಹತ್ತಿ ಸುಸ್ತಾಯಿತು. ಜೈ ಶ್ರೀರಾಮ್. ರಾಮನ ಬಂಟ ಈ ಹನುಮಂತ. ಇನ್ನು ಇನ್ನೂರು ಮೀಟ್ರ್ ಐತೆ ದೇವಸ್ಥಾನ.
ಗಳಲ್ಲಿ ವಿನಂತಿ.
ಒಂದೇನೋ ಅನೌನ್ಸ್ಮೆಂಟ್ ಮಾಡ್ತಾವ್ರೆ, ಕೇಳಿಸ್ಕೊಳ್ಳಿ.
ಪ್ರತಿ ಶನಿವಾರ ಅನ್ನು ಏರ್ಪಡಿಸಲಾಗಿರುತ್ತದೆ. ದಾಸೋಹದ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಮೂವತ್ತರವರೆಗೆ. ಈ ಸೇವೆಗೆ ಸಹಾಯಾರ್ಥ ನೀಡುವ ಭಕ್ತಾದಿಗಳು ದೇವಾಲಯದ ಮುಂಭಾಗದಲ್ಲಿರುವ ಕೌಂಟರಿನಲ್ಲಿ ತಮ್ಮ ಕಾಣಿಕೆಯನ್ನು ಕೊಟ್ಟು ರಸೀದಿಯನ್ನು ಪಡೆಯಬೇಕಾಗಿ ವಿನಂತಿ.
ನೀವೇನಾದರೂ ಈ ಜಾಗನ ವಿಸಿಟ್ ಮಾಡಬೇಕಂದ್ರೆ ಆಗಸ್ಟಿಂದ ಡಿಸೆಂಬರ್ವರೆಗೆ ವಿಸಿಟ್ ಮಾಡ್ಬೋದು.
Devotees are welcome to Shri Pattabhirama Mahakshetra. On.
ಈ ಹೊಂಡದಿಂದ ಒಂದು ಕತೆ ಇದೆ. ಈ ಸೀತೆಗೆ ನೀರು ಕುಡಿಬೇಕು ಅನ್ಸ್ದಾಗ ಇಲ್ಲಿಂದ ಈ ಮೇಲ್ಗಡೆಯಿಂದ ಶ್ರೀರಾಮ ಕೂತ್ಕೊಂಡು ಕೆಳಗಡೆ ಬಾಣ ಬಿಟ್ಟಾಗ ಕೆಳಗಡೆಯಿಂದ ನೀರು ಉಕ್ತಂತೆ. ಇದೇ ಈ ಹೊಂಡದ ಕತೆ. ಈ ಹೊಂಡದಲ್ಲಿ ಮುಂಚೆ ಎಲ್ಲ ಸ್ನಾನ ಮಾಡ್ತಿದ್ರು, ಈಗ ಯಾರು ಬಿಡೋದಿಲ್ಲ ಇಲ್ಲಿಗೆ. ಬಿದ್ದೋರು ಯಾರು ಬದುಕಿಲ್ಲ ಇಲ್ಲಿ. ಇದೇ ದೇವಸ್ಥಾನ ಈ ಬೆಟ್ಟದಲ್ಲಿರೋದು. ರಾಮನವಮಿ ದಿನ ಈ ದೇವಸ್ಥಾನಕ್ಕೆ ಬಂದರೆ ಒಳ್ಳೇದಾಗುತ್ತಂತೆ. ಮುಂಚೆ ಇಲ್ಲೇನು ಪ್ರಸಾದ ಕೊಡ್ತಿರ್ಲಿಲ್ಲ, ಇವಾಗ ಕೊಡ್ತಿದ್ದಾರೆ. ನೀವು ಯಾವುದೇ ಬೆಟ್ಟಕ್ಕೆ ಹೋಗಿ ಅಲ್ಲಿ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಆದರೂ ರೂಲ್ಸ್ ರೆಗ್ಯುಲೇಷನ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ಈ ಆದರೆ ಈ ಬೆಟ್ಟದಲ್ಲಿ ಸ್ವಲ್ಪನೂ ರೂಲ್ಸ್ ರೆಗ್ಯುಲೇಷನ್ ಅನ್ನೋದೇನಿಲ್ಲ. ಪ್ರವಾಸಿಗರಿಗೆ ಇದೊಂಥರ ಸ್ವತಂತ್ರ ಸಿಕ್ಕಾಗೆ. ಈ ಬೆಟ್ಟದಲ್ಲಿ ಏನು ಬೇಕಾದರೂ ಮಾಡ್ಬೋದು, ಎಷ್ಟೊತ್ತು ಗಂಟೆಗಾದ್ರು ಇರ್ಬೋದು. ಆದರೆ ಆರು ಗಂಟೆ ಒಳಗಡೆ ಕೆಳಗಡೆ ಹೋಗ್ಬಿಡಬೇಕು ಅಷ್ಟೇ. ನೀವು ಆರು ಗಂಟೆ ಒಳಗಡೆ ಕೆಳಗಡೆ ಹೋಗಿಲ್ಲ ಅಂದರೆ ಯಾರೂ ಬಂದು ಚೆಕ್ ಮಾಡೋದಿಲ್ಲ ಇಲ್ಲಿ. ಅನೌನ್ಸ್ಮೆಂಟ್ ಮಾಡ್ತಾರೆ ಈ ಮೈಕಲ್ಲಿ, ಆದರೆ ನಿಮ್ಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ ಮೇಲ್ಗಡೆ. ನೀವು ಕೆಳಗಡೆ ಹೋಗಿಲ್ಲ ಅಂದರೆ ಮೇಲ್ಗಡೆನೇ ಇರ್ಬೋದು. ನಿಮ್ಮ ಸೇಫ್ಟಿ ನಿಮ್ಮದು. ನಾನು ನೋಡಿದಾಗೆ ದಿನದಿಂದ ದಿನಕ್ಕೆ ಜನಗಳು ತುಂಬ ಜನ ಬರ್ತಿದ್ದಾರೆ ಇಲ್ಲಿಗೆ. ಆದರೆ ರೂಲ್ಸು ರೆಗ್ಯುಲೇಷನ್ ಮಾಡೋದು ಒಳ್ಳೇದಿಲ್ಲಿ. ಯಾಕೆಂದರೆ ಪ್ಲಾಸ್ಟಿಕ್ ಮುಕ್ತ ವಲಯ ಮಾಡಬೇಕು ಅಂದರೆ ಈ ಥರ ರೂಲ್ಸ್ಗಳು ತರಲೇಬೇಕು. ನಾನು ತುಂಬ ಜನ ನೋಡಿದ್ದೀನಿ, ನೀರು ಕುಡಿಯೋಕ್ಕೆ ಅಂತ ನೀರು ಬಾಟ್ಲಿ ತಗೊಂಡು ಹೋಗ್ತಾರೆ, ಕುಡ್ದಾದ್ಮೇಲೆ ಬೆಟ್ಟದಿಂದ ಆಚೆಗೆ ಎಸಿತಾರೆ. ಈ ಬೆಟ್ಟದಲ್ಲಿ ಏನೋ ಒಂಥರ ಫೀಲ್ ಬರುತ್ತೆ, ಪಾಸಿಟಿವ್ ಫೀಲ್. ಕೂತ್ಕೊಳ್ಳೋಕ್ಕೆ, ನಿಂತ್ಕೊಳ್ಳೋಕ್ಕೆ, ಮಲ್ಕೊಳ್ಳೋಕ್ಕೆ ಒಳ್ಳೊಳ್ಳೆ ಜಾಗಗಳು ಇದ್ದಾವೆ ಇಲ್ಲಿ. ಈ ಜಾಗದಲ್ಲಿ ಹಾವುಗಳು ಕಮ್ಮಿ, ಯಾಕೆಂದರೆ ನವಿಲುಗಳು ಎಲ್ಲಿ ಹೆಚ್ಚಾಗಿರ್ತವೋ ಅಲ್ಲಿ ಹಾವಿನ ಸಂತತಿ ಕಡಿಮೆ ಇರುತ್ತೆ.
ಈ ಮನುಷ್ಯಂಗೆ ವಯಸ್ಸಾಗದೆ ಅಂತ ಗೊತ್ತಾಗೋದು ಯಾವಾಗ ಅಂದರೆ ಈ ಥರ ಬೆಟ್ಟ ಗುಡ್ಡ ಹತ್ತಿ ಇಳ್ದಾಗ್ಲೇ ನಮ್ಮ ವಯಸ್ಸು ನಮ್ಗೆ ಅರಿವಾಗೋದು. ಇದೆಲ್ಲ ನ್ಯಾಚುರಲ್ ವರ್ಕೌಟು. ಜಿಮ್ಮಲ್ಲಿ ಎಷ್ಟೇ ವರ್ಕೌಟ್ ಮಾಡಿದ್ರೂ ಏನು ಯೂಸ್ ಇಲ್ಲ, ನಿಮ್ಮ ಶರೀರ ದಪ್ಪ ಆಗುತ್ತೆ ಅಷ್ಟೇ. ಒಂದು ಟೈಮಲ್ಲಿ ಬೆಟ್ಟದ ಮೇಲ್ಗಡೆ ಹೋಗೋರು ಕಮ್ಮಿ ಜನ, ಯಾಕೆಂದರೆ ಕೆಳಗಡೆನೇ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಕೆಳಗಡೆನೇ ಇಳಿದು ಹೋಗ್ಬಿಡ್ತಿದ್ರು. ಇಲ್ಲಿ ಮೇಲ್ಗಡೆ ಈ ಥರ ಇದೇನೋ ಜಾಗ ಇದೆ ಅನ್ನೋದೇ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಇವಾಗ ಈ ಬೆಟ್ಟಕ್ಕೆ ಬಂದವರೆಲ್ಲ ಹೋಗ್ತಾ ಇರ್ತಾರೆ. ಯಾರು ಬಾಡಿ ಸಣ್ಣ ಮಾಡ್ಕೊಬೇಕು ಅಂತಿದ್ರೆ ಸುಮಾರು ಬೆಂಗಳೂರಿಂದ ಏಯ್ಟಿ ಕಿಲೋಮೀಟರ್ ನೂರು ಕಿಲೋಮೀಟರ್ ಒಳಗಡೆ ಸುಮಾರು ಬೆಟ್ಟಗಳಿದ್ದಾವೆ. ವಾರಕ್ಕೊಂದೊಂದು ಬೆಟ್ಟ ಹತ್ತಿ ಇಳೀತಾ ಇರಿ, ನೀವು ಆಟೋಮೆಟಿಕ್ಲಿ ಸಣ್ಣ ಆಗ್ತೀರ. ಊ ನಿಧಾನ ನಿಧಾನ, ಬಿದ್ದರೆ ಎಲ್ಲ ಒಡೆದೋಯ್ತದೆ ಹೆಲ್ಮೆಟ್ಟು. ಈ ಬೆಟ್ಟಗಳು ಹತ್ತಬೇಕು ಅಂದರೆ ಬೆಳಗ್ಗೆ ಎದ್ದು ಬೂಸ್ಟು ಹಾರ್ಲಿಕ್ಸು ಕುಡ್ಕೊಂಬರ್ಬೇಕು ಗುರು. ನಾವೆಲ್ಲ ಬೆಳ ಬೆಳಗ್ಗೆನೇ ರಾಗಿ ಮುದ್ದೆ ತಿನ್ಕೊಬಂದ್ಬಿಡ್ತೀವಿ, ಒಳ್ಳೆ ಎನರ್ಜಿ ಬರುತ್ತೆ ನಮಗೆ. ಈ ರೈತರ ಮಕ್ಕಳಿಗೆಲ್ಲ ಯಾಕೆ ಎನರ್ಜಿ ಡ್ರಿಂಕು ಅಲ್ವಾ? ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ಫೋಟೋ ಶೂಟ್ ಮಾಡಿಸೋದಕ್ಕೆ ಸಖತ್ತಿದೆ ಜಾಗ. ಆದರೆ ಫಾಗ್ ಎಲ್ಲ ಬೇಕು ಅಂದರೆ ಇನ್ನೊಂದು ಟೂ ಮಂತ್ ವೆಯ್ಟ್ ಮಾಡಬೇಕು. ಅಂದರೆ ಸೆಪ್ಟೆಂಬರಲ್ಲಿ ಬಂದರೆ ಸಖತ್ತಿರುತ್ತೆ. ಇಲ್ಲಿ ಯಾರಾದರೂ ಆಕಸ್ಮಿಕವಾಗಿ ಬಿದ್ದರೆ ಕರೆಕ್ಟಾಗಿ ಹೈವೇಗೆ ಲ್ಯಾಂಡ್ ಆಗ್ತೀರ. ಈ ಲೊಕೇಶನಲ್ಲಿ ವೆಡ್ಡಿಂಗ್ ಫೋಟೋ ಶೂಟ್ ಮಾಡೋದಕ್ಕೆ ಒಳ್ಳೆ ಕಂಫರ್ಟೇಬಲ್ ಇರುತ್ತೆ. ಯಾಕೆಂದರೆ ವೀಕ್ ಡೇ ವೀಕ್ ಡೇಸಲ್ಲಿ ಬಂದರೆ ಯಾರೂ ಇರಲ್ಲ ಜನ ಇಲ್ಲಿ. ನಾವು ಬಂದಿರೋದು ವೀಕೆಂಡಲ್ಲೇ, ಅಂದರೆ ಸಂಡೇ ಬಂದಿರೋದು ನಾವು. ಸಂಡೇನಲ್ಲೇ ಜಾಸ್ತಿ ಜನ ಏನಿಲ್ಲ, ಆಲ್ಮೋಸ್ಟ್ ಕಮ್ಮಿನೇ ಇದ್ದಾರೆ. ನೀವು ವೀಕ್ ಡೇಸಲ್ಲಿ ಯಾರಾದ್ರು ವೆಡ್ಡಿಂಗ್ ಫೋಟೋ ಶೂಟ್ ಮಾಡಿಸೋರು ಬಂದರೆ ನೋಡಿ, ನಿಮಗೆ ಆರಾಮಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಇಲ್ಲಿ. ನಿಮ್ಮನ್ನ ಡಿಸ್ಟರ್ಬ್ ಮಾಡೋರು ಯಾರೂ ಇರಲ್ಲ. ರಾಮದೇವ್ರ ಬೆಟ್ಟದಲ್ಲಿ ಇದೊಂದು ವ್ಯೂ ಪಾಯಿಂಟು, ಬೇರೆ ಎಲ್ಲ ಬೆಟ್ಟಗಳು ಕಾಣ್ತದೆ ಇಲ್ಲಿ. ಕೂಟ್ಕಲ್ ಬೆಟ್ಟ ಕೂಡ ಇಲ್ಲಿಂದ ಹತ್ರ, ಜಸ್ಟ್ ಟ್ವೆಂಟಿ ಸೆವೆನ್ ಕಿಲೋಮೀಟರು. ಸ್ವಲ್ಪ ಹನಿ ಹನಿ ಬರೋ ಥರ ಮಳೆ ಬಂದಿದ್ದರೆ ಇನ್ನೂ ಸಖತ್ತಾಗಿರೋದಿಲ್ಲಿ. ಏಕೆಂದರೆ ಬೆಟ್ಟದಲ್ಲಿ ಕಾಲು ಜಾರಬೇಕು, ಆವಾಗಲೇ ಥ್ರಿಲ್ ಇರುತ್ತೆ ಹತ್ತೋದಕ್ಕೆ. ಯಾಕೆ ಅಂದರೆ ಬೆಟ್ಟ ಹತ್ತುವಾಗ ಕಾಲು ಜಾರಿದ್ರೆ ನಿಮ್ಮ ಕಾಲಲ್ಲಿರೋದೆಲ್ಲ ರಫ್ ಆಗಿರೋದು ಚರ್ಮ ಎಲ್ಲ ಸ್ಮೂತ್ ಆಗುತ್ತೆ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟ್ ಈ ವ್ಯೂ ಪಾಯಿಂಟಲ್ಲಿ ಇಡೀ ರಾಮನಗರನ ನೋಡ್ಬೋದು. ಬರೀ ವ್ಯೂ ಪಾಯಿಂಟ್ ನೋಡೋಕೆ ಹೋಗಿದ್ದು, ಬೇರೆ ಏನೂ ಮಾಡಿಲ್ಲ.
ಇವ್ರು ಮಾತ್ರ ರೋಡಲ್ಲೇ ಹಗ್ ಮಾಡ್ಕೊಂಡು ಹೋಗ್ಬೋದು, ನಾವು ಸೈಡ್ಗೆ ಹೋಗಿದ್ದು ಬಂದರೆ ಒಂಥರ ನೋಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಇದು ಕಪಲ್ಸ್ಗೆ ಒಂದು ಒಳ್ಳೆ ಪ್ಲೇಸ್ ಆಗಿರೋದ್ರಿಂದ ಈ ಥರ ಎಲ್ಲ ನೋಡ್ತಾರೆ ಕಪಲ್ಸ್ಗಳು ಏನಾದ್ರು ಸೈಡ್ಗೆ ಹೋಗಿದ್ದು ಬಂತು ಅಂದರೆ. ಹೊಸ್ದಾಗಿ ಕ್ರಿಯೇಟ್ ಮಾಡಿರೋ ಯೂಟ್ಯೂಬರ್ಗೆ ಇದೊಂದು ಒಳ್ಳೆ ಜಾಗ. ಅಂದರೆ ಬೆಂಗಳೂರು ಸುತ್ತಮುತ್ತ ಅರೌಂಡು ಸುಮಾರು ಈ ಥರ ಬೆಟ್ಟಗಳಿದ್ದಾವೆ. ಸುಮಾರು ಎಕ್ಸ್ಪ್ಲೋರ್ ಮಾಡ್ಕೊಂಬಂದರೆ ಒಳ್ಳೆ ಕಂಟೆಂಟ್ ಸಿಗುತ್ತೆ ನಿಮಗೆಲ್ಲ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋರಿಗೆ ನಾನು ಸಜೆಷನ್ ಮಾಡೋದು ಇಂಥ ಪ್ಲೇಸ್ಗಳ್ನ ಫಸ್ಟ್ ಇದನ್ನು ಎಕ್ಸ್ಪ್ಲೋರ್ ಮಾಡಿ ಒಂದು ಎಕ್ಸ್ಪೀರಿಯೆನ್ಸ್ ತೊಗೊಳ್ಳಿ. ಅದಾದಮೇಲೆ ಹೊರಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡಿದ್ರೆ ಒಂಥರ ಕಂಟೆಂಟ್ ಸಿಗುತ್ತೆ ನಿಮಗೆಲ್ಲ. ಇವಾಗ ನಾವು ಕಂಟೆಂಟ್ನ ಹಿಡ್ದಿಟ್ಕೊಬೋದು. ನೋಡಿದ ತಕ್ಷಣ ಏನೋ ಒಂದು ಕಂಟೆಂಟ್ ನಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಅನ್ನೋದು ಬಂದ್ಬಿಡುತ್ತೆ ಅವಾಗ ಆ ಟೈಮಲ್ಲಿ. ಆದರೆ ಇವಾಗ ಬೇಜಾನು ದುಡ್ಡು ಖರ್ಚು ಮಾಡ್ಕೊಂಡು ನಾವು ಹೊರಗಡೆ ಹೋಗಿದ್ದು ಬಂದು ಕಂಟೆಂಟ್ ಮಾಡ್ತೀವಿ ಅಂದರೆ ಸುಮ್ಮನೆ ಹೋಗಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಬರ್ಬೇಕಾಗುತ್ತೆ. ನಮಗೇನು ಕಂಟೆಂಟ್ ಸಿಗೋಲ್ಲ, ನಮಗೇನು ಮಾತಾಡೋದಕ್ಕೆ ಏನೂ ಸಿಗೋದಿಲ್ಲ. ಒಂದು ಪ್ಲೇಸ್ ಬಗ್ಗೆ ನಾವು ಐದರಿಂದ ಹತ್ತು ನಿಮಿಷ ಮಾತಾಡ್ತೀವಿ ಅಂದರೆ ಅದು ಸುಮ್ಮನೆ ಅಲ್ಲ, ನಮಗೆ ಬೇಜಾನು ತಲೆಯಲ್ಲಿ ಓಡ್ತಾ ಇರಬೇಕು. ನನಗೂ ಬೆಟ್ಟ ಹತ್ತಿ ಹತ್ತಿ ಸುಸ್ತಾಯಿತು. ಫೈನಲಿ ಇಲ್ಲಿಗೆ ರೀಚ್ ಆಗಿದ್ದೀನಿ. ಯಾಕೆಂದರೆ ಇದೊಂದು ಬಂಡೆ ಹತ್ತಬೇಕು ಅಂದರೆ ಹುಷಾರಾಗಿ ಹತ್ತಬೇಕು. ಯಾಕೆಂದರೆ ಇಲ್ಲಿ ಇಟ್ಕೊಳ್ಳೋದಕ್ಕೆ ಏನು ಅಷ್ಟೊಂದು ಗ್ರಿಪ್ ಏನು ಇರೋದಿಲ್ಲ. ನಾನು ನೋಡ್ದಂಗೆ ಇಲ್ಲಿ ಹುಡುಗರು ಮಾತ್ರ ಹತ್ತೋದಕ್ಕೆ ಸಾಧ್ಯ. ಯಾಕೆಂದರೆ ವಯಸ್ಸಾಗಿ ಸ್ವಲ್ಪ ವಯಸ್ಸಾಗಿರೋರು ಬಂತು ಅಂದರೆ ಇದು ನೋಡಿದ ತಕ್ಷಣ ವಾಪಸ್ ಹೋಗ್ಬಿಡ್ತಾರೆ. ಈ ಜಾಗದಲ್ಲಿ ನಾನು ಕ್ಯಾಮ್ರಾ ಇಟ್ಕೊಂಡು ಹತ್ತೋದಕ್ಕಾಗಲ್ಲ, ಯಾಕೆಂದರೆ ಸ್ವಲ್ಪ ಸ್ಲಿಪ್ ಆಯಿತು ಅಂದರೆ ನಾನು ಪಾತಾಳದಲ್ಲಿ ಇರ್ತೀನಿ. ಇದು ನೋಡೋದಕ್ಕೆ ಗುಹೆ ಥರ ಇದೆ, ಆದರೆ ಗುಹೆ ಅಲ್ಲ ಇದು. ಕಲ್ಲು ಸ್ವಲ್ಪ ವಾರೆ ಆಗಿರೋದಷ್ಟೇ ಇದು. ಕಲ್ಲು ಕಲ್ಲಿನ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಇದೆ. ಫೈನಲಿ ಇಷ್ಟ ರಾಮನಗರ ಬೆಟ್ಟ. ಇದೇ ವ್ಯೂ ಪಾಯಿಂಟ್ ಲಾಸ್ಟ್ ಮೇಯ್ನು. ದೊಡ್ಡ ಬಂಡೆ, ಕೆಳಗಡೆಯಿಂದ ದೊಡ್ಡ ಬಂಡೆ ಥರ ಕಾಣುತ್ತಲ್ಲ, ಅದೇ ಮೇಲ್ಗಡೆ ಇದ್ದೀನಿ ಇವಾಗ. ಇಲ್ಲಿ ಒನ್ ಅವರ್ ಟೂ ಅವರ್ ಕೂತ್ಕೊಂಡ್ರೆ ಸಾಕು, ಮೈಂಡ್ ಫುಲ್ಲು ಫ್ರೆಶ್ ಆಗುತ್ತೆ, ಒಂದು ಒಳ್ಳೆ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಪ್ಲೇಸ್ನ ನೀವು ವಿಸಿಟ್ ಮಾಡಿ, ಒಂದು ನಿಮ್ಗೊಂದು ಸ್ಯಾಟಿಸ್ಫೈ ಅಂತೂ ಸಿಕ್ಕೇ ಸಿಗುತ್ತೆ. ಈ ಜಾಗ ನಿಮಗೆ ಎಲ್ಲೂ ಡಿಸಪಾಯಿಂಟ್ ಮಾಡೋದಿಲ್ಲ. ಯಾಕೆಂದರೆ ಕೆಳಗಡೆಯಿಂದ ಹತ್ತುವಾಗ ಫುಲ್ಲು ಗ್ರೀನರಿ ಇರುತ್ತೆ, ಮೇಲ್ಗಡೆ ಟಾಪಿಗೆ ಬಂದರೆ ಫ್ರೆಶ್ ಗಾಳಿ ಬರುತ್ತೆ, ಮೈಂಡ್ ಬ್ಲೋಯಿಂಗ್ ಅಂತಲೇ ಅನ್ಸ್ಬೋದು ಅನ್ಸ್ಬಿಡುತ್ತೆ ನಿಮ್ಗೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವೀಡಿಯೋನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನಷ್ಟು ವೀಡಿಯೋ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೆಳಗಡೆ ಇಳಿದು ಹೋಗ್ತೀನಿ. ಟಾಟಾ, ಬಾಯ್ ಬಾಯ್.